ನಮಸ್ಕಾರ. ನಮ್ಮ ಇಂದಿನ ವಿಷಯ ಪಾಲ್ ಬನ್ಯನ್ ಕಾರ್ಯಾಚರಣೆ, ಒಂದು ಮರ ಎರಡು ಜಾಗತಿಕ ಬಣಗಳ ಸಂಘರ್ಷ. ಎರಡನೇ ಜಾಗತಿಕ ಯುದ್ಧ ಜಗತ್ತಿನ ಬಹುತೇಕ ದೇಶಗಳು ಅಮೆರಿಕ ಮತ್ತು ಸೋವಿಯತ್ ರಷ್ಯಾ ಮುಂದಾಳತ್ವದಲ್ಲಿ ಎರಡು ಬಣಗಳಲ್ಲಿ ಒಡೆದು ಹಂಚೋಗೋದಕ್ಕೆ ಕಾರಣ ಆಗುತ್ತೆ. ಎರಡನೇ ಜಾಗತಿಕ ಯುದ್ಧದ ಕೊನೆಯಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಕೊರಿಯಾ ದೇಶ ಜಪಾನ್ ಆಳ್ವಿಕೆಯಿಂದ ಮುಕ್ತ ಆಗುತ್ತೆ. ಆಗ ಕೊರಿಯಾದ ಉತ್ತರ ಭಾಗ ಸೋವಿಯತ್ ಒಕ್ಕೂಟದ ಅಂದರೆ ಯು ಎಸ್ ಎಸ್ ಆರ್ ವಶಕ್ಕೆ, ದಕ್ಷಿಣದ ಭಾಗ ಅಮೆರಿಕದ ವಶಕ್ಕೆ ಬರ್ತದೆ. ಇದರಿಂದ ಕೊರಿಯಾ ಉತ್ತರ ಮತ್ತು ದಕ್ಷಿಣ ಅನ್ನುವ ಎರಡು ದೇಶಗಳಾಗಿ ಒಡೆದೋಗುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಉತ್ತರ ಕೊರಿಯಾ ದಕ್ಷಿಣ ಕೊರಿಯಾದ ಮೇಲೆ ದಾಳಿ ನಡೆಸುತ್ತೆ. ಆಗ ಅಮೆರಿಕ ಹಾಗೂ ಮಿತ್ರ ದೇಶಗಳ ಒಕ್ಕೂಟದ ಸೇನೆಗಳು ದಕ್ಷಿಣ ಕೊರಿಯಾದ ಪರ ಹೋರಾಡ್ತವೆ. ಚೀನಾ ಉತ್ತರ ಕೊರಿಯಾದ ಪರವಾಗಿ ಯುದ್ಧಕ್ಕಿಳಿಯುತ್ತೆ. ಇದಾದ ಮೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಸ್ತ್ರ ವಿರಾಮ ಒಪ್ಪಂದ ಅಂದರೆ ಆರ್ಮಿಸ್ಟೈಸ್ ಅಗ್ರಿಮೆಂಟ್, ಇದಕ್ಕೆ ಎರಡು ದೇಶಗಳು ಸಹಿ ಮಾಡ್ತವಾದರೂ ಕೂಡ ಅವು ಶಾಂತಿ ಒಪ್ಪಂದಕ್ಕೆ ಸಹಿ ಮಾಡೋದಿಲ್ಲ. ಆದರೆ ತಾಂತ್ರಿಕವಾಗಿ ಇವೆರಡು ರಾಷ್ಟ್ರಗಳು ಇಂದಿಗೂ ಯುದ್ಧದಲ್ಲಿದ್ದಾವೆ ಅಂತ ಅರ್ಥ. ಸಾವಿರದ ಒಂಬೈನೂರ ಐವತ್ಮೂರರ ಅಸ್ತ್ರ ವಿರಾಮ ಒಪ್ಪಂದದ ನಂತರ ಇನ್ನೂರ ಐವತ್ತು ಕಿಲೋಮೀಟರ್ ಉದ್ದ ನಾಲ್ಕು ಕಿಲೋಮೀಟರ್ ಅಗಲದ ಪ್ರವೇಶವನ್ನು ಎರಡು ದೇಶಗಳ ನಡುವೆ ಇರುವ ಪ್ರವೇಶವನ್ನು ಡಿ ಎಂ ಜೆಡ್ ಅಂದರೆ ಡಿಮಿಲಿಟರೈಸ್ ಝೋನ್ ಅಂತ, ಸೇನಾ ಮುಕ್ತ ವಲಯ ಅಂತ ಘೋಷಣೆ ಮಾಡಲಾಗುತ್ತೆ. ಇದು ಉತ್ತರ ಮತ್ತು ದಕ್ಷಿಣ ಕೊರಿಯಾದ ನಡುವಿನ ಜಾಗ ಆಗಿದ್ದು ಎರಡೂ ದೇಶಗಳ ಕಡೆ ಬೇಲಿ ಹಾಕಲಾಗಿದೆ. ತಮ್ಮ ದೇಶದ ಗಡಿಗಳಿಂದ ಸಾವಿರಾರು ಸೈನಿಕರು ಎರಡೂ ಕಡೆಯಿಂದ ಕಾವಲು ಕಾಯ್ತಾ ಇದ್ದಾರೆ. ನೂರಾರು ಕಾವಲು ಗೋಪುರಗಳ ಮೂಲಕ ಪ್ರತಿ ಕ್ಷಣವೂ ಕಣ್ಗಾವಲಿಗೆ ಈ ಪ್ರದೇಶ ಒಳಗಾಗಿದೆ. ಇದು ಜಗತ್ತಿನ ಅತ್ಯಂತ ಭದ್ರತೆ ಹೊಂದಿರುವ ಗಡಿಗಳಲ್ಲಿ ಒಂದಾಗಿದೆ. ಸೇನಾ ಮುಕ್ತ ವಲಯದಲ್ಲಿ ಡಿಮಿಲಿಟರೈಸ್ ಝೋನಲ್ಲಿ ಒಂದು ದೊಡ್ಡ ಪಾಪ್ಯುಲರ್ ಮರ ಬೆಳೆದು ನಿಂತಿರುತ್ತೆ. ದಕ್ಷಿಣ ಕೊರಿಯಾ ಮತ್ತು ಅಮೆರಿಕ ಸೇನೆಗಳ ಕಣ್ಗಾವಲಿಗೆ ಇದು ಅಡಚಣೆಯನ್ನು ಉಂಟು ಮಾಡ್ತಾ ಇರುತ್ತೆ. ಇದನ್ನು ಸರಿಪಡಿಸೋದಕ್ಕೆ ಆಗಸ್ಟ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಆ ಮರವನ್ನು ಕಡಿದಾಕೋದಕ್ಕೆ ಅಮೆರಿಕ ಮತ್ತು ದಕ್ಷಿಣ ಕೊರಿಯಾ ಸೈನಿಕರು ಯತ್ನ ಮಾಡಿದಾಗ ಉತ್ತರ ಕೊರಿಯಾದ ಸೈನಿಕರು ದಾಳಿ ಮಾಡಿ ಇಬ್ಬರು ಅಮೆರಿಕದ ಅಧಿಕಾರಿಗಳನ್ನ ಕೊಂದು ಹಾಕ್ತಾರೆ. ಇದು ಇತಿಹಾಸದಲ್ಲಿ ಕೊರಿಯನ್ ಯಾಕ್ಸ್ ಮರ್ಡರ್ ಇನ್ಸಿಡೆಂಟ್ ಅಂತ ಪ್ರಸಿದ್ಧ ಆಗಿದೆ. ಈ ಘಟನೆಯಿಂದ ಕೆರಳಿ ಕೆಂಡವಾದ ಅಮೆರಿಕ ಪಾಲ್ ಬನ್ಯನ್ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡುತ್ತೆ. ಅಮೆರಿಕದ ಮೂಲ ನಿವಾಸಿಗಳಲ್ಲಿ ಪ್ರಚಲಿತವಿದ್ದ ಒಂದು ಜಾನಪದ ಕಥೆಯಲ್ಲಿ ಬಹಳ ದೊಡ್ಡ ಮರಗಳನ್ನು ಯಾವುದೇ ಆಯಾಸವಿಲ್ಲದೆ ಕಡಿದು ಹಾಕುವ ಒಬ್ಬ ಬಲಿಷ್ಠ ವೀರ ವ್ಯಕ್ತಿಯ ಹೆಸರು ಪಾಲ್ ಬನ್ಯನ್. ಸಾವಿರದ ಒಂಬೈನೂರ ಎಪ್ಪತ್ತಾರರ ಆಗಸ್ಟ್ ಇಪ್ಪತ್ತೊಂದರಂದು ಅಮೆರಿಕ ಮತ್ತು ದಕ್ಷಿಣ ಕೊರಿಯಾದ ಸೇನೆಗಳು ಅದರ ಅವುಗಳ ಭಾರೀ ಶಸ್ತ್ರಸಜ್ಜಿತ ಪಡೆಗಳನ್ನು ಕಾವಲಿಗಿರಿಸಿ ಮರಗಳನ್ನು ಸಂಪೂರ್ಣವಾಗಿ ಕಡಿದಾಕಲಾಗುತ್ತೆ. ಆ ಸಂದರ್ಭದಲ್ಲಿ ಹೆಲಿಕಾಪ್ಟರ್ಗಳು, ಬಾಂಬರ್ ವಿಮಾನಗಳು, ನೂರಾರು ಸೈನಿಕರು ಯುದ್ಧ ಸನ್ನದ್ಧರಾಗಿ ನಿಂತಿರ್ತಾರೆ. ಅಮೆರಿಕ ತನ್ನ ಶಕ್ತಿಯನ್ನು ತೋರಿಸ್ತಾ ಇರಬೇಕಾದ್ರೆ ಉತ್ತರ ಕೊರಿಯಾ ಮೂಕ ಪ್ರೇಕ್ಷಕನಾಗಿ ಎಲ್ಲವನ್ನ ನೋಡುತ್ತೆ.
ಅಮೆರಿಕ ಮತ್ತು ಸೋವಿಯತ್ ಬಣಗಳ ನಡುವಿನ ಅಧಿಕಾರ ದಾಹ, ಪ್ರಬಲ ದೇಶಗಳು, ಆರ್ಥಿಕ ಶಕ್ತಿಗಳು ಎಲ್ಲವನ್ನ ತಮ್ಮ ಕೈ ವಶದಲ್ಲಿ ಇರಿಸಿಕೊಳ್ಬೇಕನ್ನುವ ದರ್ಪ, ಎದುರು ನಿಂತವರನ್ನು ಸುಮ್ಮನೆ ಬಿಡುವುದಿಲ್ಲ ಎನ್ನುವ ಸಂದೇಶದ ರೂಪಕವಾಗಿ ಪಾಲಿಯನ್ ಪಾಲ್ ಬನ್ಯನ್ ಕಾರ್ಯಾಚರಣೆ ಇತಿಹಾಸದಲ್ಲಿ ದಾಖಲಾಗುತ್ತೆ. ಕೆಲವೊಮ್ಮೆ ಇಂತಹ ಘಟನೆಗಳು ಪೂರ್ಣ ಪ್ರಮಾಣದ ಯುದ್ಧಕ್ಕೂ ಕೂಡ ಕಾರಣ ಆಗ್ತವೆ. ನೆರಳು ಕೊಡ್ತಾ ಇದ್ದ ನೂರಾರು ಹಕ್ಕಿಗಳಿಗೆ ಆಸರೆಯಾಗಿದ್ದ ಮರ ಇಲ್ಲದ ಇಲ್ಲದಂತಾದರೂ ಕೂಡ ಎರಡು ಬಣಗಳ ನಡುವಿನ ತಿಕ್ಕಾಟ, ಸಂಶಯ ಮತ್ತು ಗುಮಾನಿಗಳು ಇಂದಿಗೂ ಕೂಡ ಅದೇ ರೀತಿಯಲ್ಲಿ, ಏಕೆ ಅದಕ್ಕಿಂತಲೂ ಹೆಚ್ಚು ಮಟ್ಟದಲ್ಲಿ ಹಾಗೇನೆ ಉಳಿದಿದ್ದಾವೆ. ಮನುಷ್ಯರ ಎಲ್ಲವನ್ನು ನಿಯಂತ್ರಿಸಬೇಕು, ಎಲ್ಲವೂ ನನ್ನ ಮೂಗಿನ ನೇರಕ್ಕೆ ಇರಬೇಕು, ಎಲ್ಲವೂ ತನ್ನ ಕೈವಶದಲ್ಲಿರಬೇಕು, ಎಲ್ಲರೂ ಎಲ್ಲವೂ ತನ್ನ ಇಚ್ಛೆಯಂತೆ ನಡಿಬೇಕನ್ನುವ ಆಸೆ ಮತ್ತು ಅಧಿಕಾರ ದಾಹ ಜನರನ್ನ ಮತ್ತು ದೇಶಗಳನ್ನ ಬಣಗಳಾಗಿ ಒಡೆಯುತ್ತೆ. ಬಣಗಳ ಮಧ್ಯೆ ಸ್ಪರ್ಧೆ ಯುದ್ಧಗಳಿಗೆ ಕಾರಣ ಆಗುತ್ತೆ. ಯುದ್ಧಗಳು ಒಂದು ಹಂತಗಳನ್ನು ಮೀರಿದಾಗ ಜಾಗತಿಕ ಯುದ್ಧಗಳಾಗುತ್ತವೆ ಅನ್ನೋದನ್ನ ನಾವು ಇತಿಹಾಸದಿಂದ ಕಲಿಬಹುದು ಕಲಿಬಹುದು. ಸಣ್ಣ ಸಂಗತಿಗಳು ಹೇಗೆ ಕೆಲವೊಮ್ಮೆ ಬಲಿಷ್ಠ ದೇಶಗಳ ನಡುವಿನ ಸ್ಪರ್ಧೆ, ಪೈಪೋಟಿ ಮತ್ತು ಯುದ್ಧಕ್ಕೆ ಕಾರಣವಾಗುತ್ತವೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.